ನಿಮಗೆ ಮಾನ ಮರ್ಯಾದೆ ಇದ್ದರೆ ನೀವೇ ಪ್ರಜ್ವಲ್ ಎಲ್ಲಾದರೂ ಅಡಗಿದ್ದೆ ತೊಗೊಂಬಂದು ಪೊಲೀಸರಿಗೆ ಒಪ್ಪಿಸ್ಬೇಕು. ಮಾಡ್ಕೊಂಡಿರ್ತಕ್ಕಂಥದ್ದು ಏಸ್ಗೆ ಕೆಲಸ ಇವರು ಬೇರೆಯವ್ರ ಮುತ್ತಿಗೆ ಉಜ್ಜಾಗ ಹೋಗ್ತಾ ಇರೋದು. JDS ಪಕ್ಷದಲ್ಲಿರ್ತಕ್ಕಂಥ ನಾಯಕರಿಗೆ ಮಾನ ಮರ್ಯಾದೆ ಇದ್ದರೆ ಫಸ್ಟು ಅವನ್ನ ಪಕ್ಷದಿಂದ ಹೊರಗಾಕಿ ಜೈಲಿಗೆ ಕಳಿಸ್ತಕ್ಕಂಥ ಕೆಲಸ ಮಾಡೋದಕ್ಕೆ ಹೋರಾಟ ಮಾಡಬೇಕು. ಈ ರಾಜ್ಯದಲ್ಲಿ ತಾಯಂದ್ರೆ ಹೆಣ್ಣು ಮಕ್ಕಳು ನೋಡ್ತಾ ಇದ್ದಾರೆ, ಇವ್ರ ಆಟ ಎಲ್ಲ ನೋಡ್ತಾ ಇದ್ದಾರೆ. ಇವಾಗೇ ತೊಳೆದಾಕಿದ್ದಾರೆ ಇವ್ರನ್ನೆಲ್ಲ. ಮುಂದಿನ ದಿನಗಳಲ್ಲಿ ಇವ್ರನ್ನೆಲ್ಲ ಸರ್ಫೆಕ್ಸ್ ಎಲ್ಲ ಹಾಕಿ ಪಾತ್ರೆ ಉಜ್ಜಿದಂಗೆ ಉಜ್ಜಿ ಆಚೆಗೆ ಬಿಸಾಕ್ತಾರೆ. ನಿಮ್ಗೆ ಮಾನ ಮರ್ಯಾದೆ ಇದ್ರೆ ಫಸ್ಟ್ ನೀವು ಪ್ರಜ್ವಲ್ನ ತೊಗೊಂಬಂದು SIT ಮುಂದೆ ಹಾಜರುಪಡಿಸಿ. ಪ್ರಜ್ವಲ್ ಅವರೇ ಸ್ವತಃ ವಿಡಿಯೋಗಳನ್ನು ಮಾಡಿಕೊಂಡು ಪೆನ್ಡ್ರೈವಲ್ಲಿ ಇಟ್ಕೊಂಡಿರ್ತಕ್ಕಂಥದ್ದು, ವಿಡಿಯೋ ಮೊಬೈಲ್ಗಳಲ್ಲಿ ಇಟ್ಕೊಂಡಿರ್ತಕ್ಕಂಥದ್ದನ್ನು ಇವತ್ತು ರಾಜ್ಯಾದ್ಯಂತ ಬೊಬ್ಬೆ ಆಗ್ತಾ ಇದ್ದಾರೆ JDS ಅವರು. ಎಲ್ಲ ವಿಡಿಯೋಗಳಾಗಿರೋದಿಲ್ಲಿ ಭವಾನಿ ಮೇಡಮ್ ಹೊಳೆ ನರಸೀಪುರದ ಮನೆಯಲ್ಲಿ, ಸಂಸದರ ಅತಿಥಿ ಗೃಹದಲ್ಲಿ ಇಲ್ಲಿ ನಡೆದಿರ್ತಕ್ಕಂಥದ್ದು. ಪ್ರಜ್ವಲ್ ಅವ್ರು ಮಾಡಿರ್ತಕ್ಕಂಥ ಪ್ರಕರಣವನ್ನು ಖಂಡಿಸಬೇಕಾಗಿರ್ತಕ್ಕಂಥ ಕುಮಾರಸ್ವಾಮಿ ಅವರು ಹೇಳ್ತಾರೆ, ಪ್ರಜ್ವಲ್ಗೂ ನಮಗೂ ಸಂಬಂಧನೇ ಇಲ್ಲ. ಜನ ಹೆಣ್ಣುಮಕ್ಕಳನ್ನ ಹಾಳು ಮಾಡಾಕಿದ್ದೀರಿ, ಎಷ್ಟು ಜನ ಹೆಣ್ಮಕ್ಳು ಬದುಕು ಹಾಳು ಮಾಡಿದ್ದೀರಿ. 2800 ವಿಡಿಯೋಗಳಿದ್ದಾವೆ ಅಂದರೆ ನಾಚಿಕೆ ಆಗ್ಬೇಕು ನಿಮಗೆ. ಪುನಃ ಸಂಸದರಾಗಿರ್ತಕ್ಕಂಥ ಪ್ರಜ್ವಲ್ ಗೌಡರವರು ಮಾಡಿರ್ತಕ್ಕಂಥ ಕೆಲಸ ಇಡೀ ದೇಶ ತಲೆ ತಗ್ಗಿಸ್ತಕ್ಕಂಥ ಕೆಲಸ ಇವತ್ತು ಮಾಡಿರ್ತಕ್ಕಂಥದ್ದು. ಇವತ್ತು ವಿಪರ್ಯಾಸ ಅಂದರೆ ಯಾವ ಹೆಣ್ಣಿನ ಗುರುತನ್ನು ಇಟ್ಕೊಂಡಿರ್ತಕ್ಕಂಥ ಪಕ್ಷ ಇವತ್ತು ಅದೇ ಹೆಣ್ಣಿನ ಮೇಲೆ ಅತ್ಯಾಚಾರ ಮಾಡಿರ್ತಕ್ಕಂಥದ್ದು, ಹಲವಾರು ಆಮಿಷಗಳನ್ನು ತೋರಿಸಿ ಅವ್ರ ಮೇಲೆ ಲೈಂಗಿಕ ದೌರ್ಜನ್ಯವನ್ನು ನಡೆಸಿರ್ತಕ್ಕಂಥದ್ದು ಖಂಡಿಸಬೇಕಾಗಿರ್ತಕ್ಕಂಥ ಸನ್ನಿವೇಶದಲ್ಲಿ ಇವತ್ತು ನಾವೆಲ್ಲರೂ ಇದ್ದೇವೆ. ಬಹುಶಃ ಅವರು ಕೂಡ ಈ ಸಂದರ್ಭದಲ್ಲಿ ಈ ಸನ್ನಿವೇಶವನ್ನು ಖಂಡಿಸಿ ಅದನ್ನು ಇತ್ಯರ್ಥ ಮಾಡಬೇಕಾಗಿರ್ತಕ್ಕಂಥದ್ದು ಕುಮಾರಸ್ವಾಮಿ ಅವರು ಹೊಣೆ ಹೊತ್ಕೋಬೇಕಾಗಿತ್ತು. ಇವತ್ತು ಕುಮಾರಸ್ವಾಮಿ ಅವರು ಹೇಳ್ತಾ ಇದ್ದಾರೆ, ಇದೆಲ್ಲವೂ ಕೂಡ ಮಹಾನಾಯಕರಿಂದ ಆಗಿದೆ, ಯಾರೋ ಹೊರಗಡೆ ತಂದುಬಿಟ್ಟಿದ್ದಾರೆ, ಇದು ನಮ್ಮ ಕುಟುಂಬಕ್ಕೆ ಮಸಿ ಬಳಿಲಿಕ್ಕೆ ಹೊರಟಿದ್ದಾರೆ, ನಮ್ಮ ಕುಟುಂಬದ ವಿರುದ್ಧ ಷಡ್ಯಂತ್ರ ನಡೆಸ್ತಾ ಇದ್ದಾರೆ ಅಂತಕ್ಕಂಥದ್ದನ್ನು ಹೇಳ್ತಾ ಇದ್ದಾರೆ. ಬಹುಶಃ ಕುಮಾರಸ್ವಾಮಿ ಅವ್ರಿಗೆ ಒಂದು ಕಿವಿ ಮಾತನ್ನು ಹೇಳ್ತೇನೆ, ಈ ವಿಚಾರದಲ್ಲಿ ಯಾರ್ಯಾರ ಮೇಲೆ ನೀವು ಆರೋಪ ಮಾಡ್ತಾ ಇದ್ದೀರೋ ಅವ್ರು ಯಾರೂ ಕೂಡ ತಗೊಂಡೋಗಿ ಯಾರನ್ನೂ ರೂಮ್ ಒಳಗಡೆ ಬಿಟ್ಟಿಲ್ಲ. ನಿಮ್ಮ ಮಗ, ನಿಮ್ಮ ಅಣ್ಣನ ಮಗ, ರೇವಣ್ಣ ಅವರ ಮಗ ಪ್ರಜ್ವಲ್ ಅವರೇ ಸ್ವತಃ ವಿಡಿಯೋಗಳನ್ನು ಮಾಡಿಕೊಂಡು ಪೆನ್ಡ್ರೈವಲ್ಲಿ ಇಟ್ಕೊಂಡಿರ್ತಕ್ಕಂಥದ್ದು, ವಿಡಿಯೋ ಮೊಬೈಲ್ಗಳಲ್ಲಿ ಇಟ್ಕೊಂಡಿರ್ತಕ್ಕಂಥದ್ದನ್ನು ಇವತ್ತು ಅವ್ರದ್ದೇ ಮನೆಯಲ್ಲಿ ಕೆಲಸ ಮಾಡ್ತಾ ಇದ್ದಂಥ ಮತ್ತೊಬ್ಬ ವ್ಯಕ್ತಿ ಕಾರ್ತಿಕ್ ಗೌಡ ಅಂತ ಅವನ ಹೆಸರು. ಆ ಕಾರ್ತಿಕ್ ಗೌಡ ಕುಟುಂಬಕ್ಕೂ ಅನ್ಯಾಯ ಆಗಿದೆ. ಆ ಕುಟುಂಬದ ಮೇಲೆ ಜಮೀನನ್ನು ಕಿತ್ಕೊಂಡು ಅವ್ರಿಗೆ ಸಾಕಷ್ಟು ತೊಂದರೆಯನ್ನು ಕೊಟ್ಟಿರೋದ್ರಿಂದ ಇವತ್ತು ಅವರು ಅದನ್ನು ಬೆಳಕಿಗೆ ತಂದಿರತಕ್ಕಂಥದ್ದು. ಯಾವ DK Shivakumar ಇದನ್ನು ಆಚೆಗೆ ತರಲಿಲ್ಲ, ಯಾವ ಸಿದ್ದರಾಮಯ್ಯ ಅವರು ಕೂಡ ತರಲಿಲ್ಲ. ನಮ್ಮ ಪಕ್ಷದ ನಾಯಕರಿಗೆ ಅದ್ರ ಬಗ್ಗೆ ಅದಕ್ಕೂ ಇದಕ್ಕೆ ಸಂಬಂಧನೇ ಇಲ್ಲ.
ಅವ್ರ ಮನೆಯಲ್ಲಿ ಯಾರು ಕೆಲಸ ಮಾಡ್ತಾಯಿದ್ರು ಅವ್ರು ಇದನ್ನು ಆಚೆಗೆ ತಂದಿರ್ತಕ್ಕಂಥದ್ದು. ಯಾರಿಗೆ ಅನ್ಯಾಯ ಆಗಿದೆ ಅವ್ರಿಗೆ ಆಚೆಗೆ ತಂದಿರ್ತಕ್ಕಂಥದ್ದು. ಅದರಲ್ಲಿ ಕೆಲವು ತಪ್ಪುಗಳಾಗಿದ್ದಾವೆ, ನಾವು ಮಾಡಿರೋದೆಲ್ಲ, ನಾವು ಹಂಚಿರೋದೆಲ್ಲ. ಇದು ಮಾಡ್ಕೊಂಡಿರ್ತಕ್ಕಂಥದ್ದು ಏಸ್ಗೆ ಕೆಲಸ, ಇವರು ಬೇರೆಯವ್ರ ಮುತ್ತಿಗೆ ಉಜ್ಜೆಗೆ ಹೋಗ್ತಾ ಇರೋದು. ಸಮಾಜದಲ್ಲಿ ನಡ್ಕೊತಕ್ಕಂಥ ನಡವಳಿಕೆಗಳು ಅಲ್ಲ. ಇವತ್ತು ರಾಜ್ಯಾದ್ಯಂತ ಬೊಬ್ಬೆ ಆಗ್ತಾ ಇದ್ದಾರೆ JDS ಅವರು. ದೇವೇಗೌಡರ ಕುಟುಂಬದ ವಿರುದ್ಧ ಷಡ್ಯಂತ್ರ ನಡೆಸಿದ್ದಾರೆ ಅಂತೇಳಿ. ದೇವೇಗೌಡರ ಮೇಲೆ ಇವತ್ತಿಗೂ ಕೂಡ ಎಲ್ರಿಗೂ ಅಪಾರವಾದ ಅಭಿಮಾನ ಇದೆ, ನಂಬಿಕೆ ಇದೆ, ವಿಶ್ವಾಸ ಇದೆ. ಆದರೆ ಪ್ರಜ್ವಲ್ ಅವ್ರು ಮಾಡಿರ್ತಕ್ಕಂಥ ಪ್ರಕರಣವನ್ನು ಖಂಡಿಸಬೇಕಾಗಿರ್ತಕ್ಕಂಥ ಕುಮಾರಸ್ವಾಮಿ ಅವರು ಹೇಳ್ತಾರೆ, ಪ್ರಜ್ವಲ್ಗೂ ನಮಗೂ ಸಂಬಂಧನೇ ಇಲ್ಲ. ನಿಖಿಲ್ ಕುಮಾರಸ್ವಾಮಿ ಹೇಳ್ತಾನೆ, ನನಗೂ ಸಂಸದರಿಗೂ ಸಂಪರ್ಕನೂ ಇಲ್ಲ, ಸಂಬಂಧನೂ ಇಲ್ಲ ಅಂತ. ಇದು ಮಾನಗೆಟ್ಟ ಹೇಳಿಕೆಗಳು ಕೊಡ್ತಾ ಇರ್ತಕ್ಕಂಥದ್ದು. ನಿಮಗೆ ಮಾನ ಮರ್ಯಾದೆ ಇದ್ದರೆ ನೀವೇ ಪ್ರಜ್ವಲ್ ಎಲ್ಲಾದರೂ ಅಡಗಿದ್ರೆ ತೊಗೊಂಬಂದು ಪೊಲೀಸರಿಗೆ ಒಪ್ಪಿಸ್ಬೇಕು. SIT ಮೇಲೆ ಗೂಬೆ ಕೂರಿಸ್ತೀರಾ? SIT ಅವ್ರು ಏನಾದರೂ ಹೋಗಿ ನೀನು ವಿಡಿಯೋಗಳು ಮಾಡು ಅಂತೇಳಿ ಹೇಳಿದ್ರ? ಅನೇಕ ಜನ ಹೆಣ್ಮಕ್ಳನ್ನ ಹಾಳು ಮಾಡಾಕಿದ್ದೀರಿ. ಎಷ್ಟು ಜನ ಹೆಣ್ಮಕ್ಳು ಬದುಕು ಹಾಳು ಮಾಡಿದ್ದೀರಿ? 2800 ವಿಡಿಯೋಗಳಿದ್ದಾವೆ ಅಂದರೆ ನಾಚಿಕೆ ಆಗ್ಬೇಕು ನಿಮಗೆ. ಈ ರಾಜ್ಯದಲ್ಲಿ ಎಲ್ಲ ವರ್ಗಗಳು ಕೂಡ ದೇವೇಗೌಡರ ಮೇಲೆ ನಂಬಿಕೆ ಇಟ್ಕೊಂಡು 30-35 ವರ್ಷಗಳ ಕಾಲ ಹೆಜ್ಜೆ ಇಟ್ಟಿಲ್ವಾ? ಬರೀ ಒಕ್ಕಲಿಗರೇ ಬೆಳೆಸಿದ್ರ JDSನ ಎಲ್ಲರೂ ಸೇರಿ ಬೆಳೆಸಿರೋದು. ಇವತ್ತು ನೀವೇ ಸೀಮಿತ ಮಾಡ್ಕೋತಾ ಇದ್ದೀರಿ, ಒಕ್ಕಲಿಗರಿಗೆ ಷಡ್ಯಂತ್ರ, ಒಕ್ಕಲಿಗರ ಬೇರೆ ಪಕ್ಷದಲ್ಲಿರೋ ಒಕ್ಕಲಿಗರೇನು ಒಕ್ಕಲಿಗರಲ್ವಾ? ಇವತ್ತು ನೀವು ಮಾಡಿರ್ತಕ್ಕಂಥದ್ದು, ನಿಮ್ಮ ಮಗ ಮಾಡ್ಕೊಂಡಿರ್ತಕ್ಕಂಥ ಏಳ್ ತಿನ್ನೋ ಕೆಲಸಕ್ಕೆ ಎಲ್ಲರನ್ನೂ ಕೂಡ ನೀವು ಮಸಿ ಬಳಿತಕ್ಕಂಥದ್ದು ಸರಿಯಲ್ಲ ಕುಮಾರಸ್ವಾಮಿ ಅವರೇ. ತಮ್ಮಲ್ಲಿ ಏನಾದರೂ ನಾಗರಿಕ ಪ್ರಜ್ಞೆ ಇದ್ದರೆ, ಕುವೆಂಪು ಅವರ ಮಾನವೀಯ ಗುಣಗಳು, ಮಾನವೀಯತೆ, ಮನುಷ್ಯತ್ವ ಇದ್ದರೆ ನೀವೇ ಅವರನ್ನು ತಗೊಂಬಂದು ಪೊಲೀಸವ್ರ ಮುಂದೆ ಒಳಪಡಿಸಿ, ತನಿಖೆಗೆ ಒಳಪಡಿಸಿ ವಿಚಾರಣೆ ನಡೆಸಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಯಾವ್ಯಾವ ಹೆಣ್ಣು ಮಕ್ಳಿಗೆ ಅನ್ಯಾಯ ಆಗಿದೆ ಅವ್ರ ಪರವಾಗಿ ಧ್ವನಿ ಎತ್ತಿರಿ ನೀವು. ಅವ್ರ ಪರವಾಗಿ ಧ್ವನಿ ಎತ್ತಿದೆ, ಯಾರೋ ಬಿಡುಗಡೆ ಮಾಡಿರೋನು ಯಾವನೋ ಬಿಡುಗಡೆ ಮಾಡಿದ್ದಾನೆ, ನೀನು ವಿಡಿಯೋನೇ ಮಾಡಿಲ್ಲ ಅಂದ್ರೆ ಅವನು ಏನು ಬಿಡುಗಡೆ ಮಾಡ್ತಾ ಇದ್ದ? ನೀನು ಅನಾಚಾರ ಮಾಡಿಲ್ಲ ಅಂದ್ರೆ ಅವನೇನು ಮಾಡಕ್ಕೆ ಬರ್ತಾ ಇದ್ದ? ನೀವು ಮಾಡ್ಕೊಂಡಿರೋ ಅನಾಚಾರಗಳಿಗೆಲ್ಲವೂ ಕೂಡ ಸಾರ್ವಜನಿಕರ ಮೇಲೆ, ಬೇರೆ ಬೇರೆ ಪಕ್ಷದವ್ರ ಮೇಲೆ, ಮೀಡಿಯಾ ಅವ್ರ ಮೇಲೆ, ಎಲ್ಲರ ಮೇಲೂ ಎಗರಾಡಬೇಡಿ. ನಿಮಗೆ ದಯವಿಟ್ಟು ಮನವಿ ಮಾಡ್ಕೊತಾ ಇದ್ದೀನಿ, ನಿಮ್ಗೆ ಇಚ್ಛಾಶಕ್ತಿ ಇದ್ದರೆ ಸಾರ್ವಜನಿಕ ಬದುಕಲ್ಲಿ ನಾವು ಇನ್ನೂ ಒಂದಷ್ಟು ದಿನ ಏನಾದರೂ ಸಾರ್ವಜನಿಕ ಜೀವನದಲ್ಲಿ ಇರಬೇಕು ಅನ್ನೋ ಮನಸ್ಸಿದ್ರೆ ಈ ಕೂಡಲೇ ನೀವು ಪ್ರಜ್ವಲನ್ನ ತಗೊಂಬಂದು SITಗೆ ಒಪ್ಸಿರಿ. ಇಲ್ಲಾಂದರೆ ನೀವು ನಿಮ್ಮ ತಪ್ಪನ್ನು ತಿಳಿದುಕೊಂಡು ಕನಿಷ್ಠ ಪಕ್ಷ ನೀವು ಸಹಾಯ ಮಾಡೋಕ್ಕಾಗಿಲ್ಲ ಆದರೂ ಕೂಡ ತೊಂದರೆ ಕೊಡೋಕೆ ಹೋಗ್ಬೇಡ್ರಿ. ಈ ಕೇಸಲ್ಲಿ ಯಾರ್ಯಾರಿಗೆ ಅನ್ಯಾಯ ಆಗಿದೆಯೋ ಹೆಣ್ಮಕ್ಳಿಗೆ ಅವ್ರಿಗೆಲ್ಲರೂ ಕೂಡ ನ್ಯಾಯ ಕೊಡ್ತಕ್ಕಂಥ ಪರಿಸ್ಥಿತಿಯನ್ನು ನೀವು ರೂಢಿ ಮಾಡ್ಕೋಬೇಕು.
ಈಗ ಪ್ರಜಾಪ್ರಭುತ್ವದಲ್ಲಿ ಸಂವಿಧಾನದಲ್ಲಿ ಎಲ್ರಿಗೂ ಕೂಡ ಪ್ರತಿಭಟನೆ ಮಾಡೋ ಹಕ್ಕಿದೆ. ಯಾವುದಕ್ಕೆ ಪ್ರತಿಭಟನೆ ಮಾಡಬೇಕು? ಪ್ರತಿಭಟಿಸ್ತಕ್ಕಂಥ ಸಂದರ್ಭ ಯಾವುದು ಬರ್ತದೆ? ಸಾರ್ವಜನಿಕರಿಗೆ ತೊಂದರೆ ಆದಾಗ, ಸಾರ್ವಜನಿಕರು ಕಷ್ಟದಲ್ಲಿದ್ದಾಗ, ಮಳೆ ಹಾನಿ ಬರ ಪರಿಹಾರ ಬಂದಿಲ್ಲ ಅಂತ ಏನಾದರೂ ಕುಮಾರಸ್ವಾಮಿ JDS ಪಕ್ಷನ ಸ್ಟ್ರೈಕ್ ಮಾಡ್ತಾ ಇದೆಯಾ? ನಮಗೆ ಬರಬೇಕಾಗಿರೋ GST ಬಂದಿಲ್ಲ ಅಂತ ಏನಾದರೂ ಸ್ಟ್ರೈಕ್ ಮಾಡ್ತಾ ಇದ್ದಾರಾ? ನಮ್ಮ ರಾಜ್ಯಕ್ಕೆ ಬರಬೇಕಾಗಿರೋ ಪಾಲು ಬಂದಿಲ್ಲ ಅಂತ ಏನಾದರೂ ಸ್ಟ್ರೈಕ್ ಮಾಡ್ತಾ ಇದ್ದಾರಾ? ನೀರಾವರಿ ಯೋಜನೆಗಳು ಬಂದಿಲ್ಲ ಅಂತ ಸ್ಟ್ರೈಕ್ ಮಾಡ್ತಾ ಇದ್ದಾರಾ? ಏನು ಇವ್ರ ಉದ್ದೇಶ? ಏನು JDS ಪಕ್ಷದ ಉದ್ದೇಶ ಏನು? ಅಲ್ಲಿಗೆ ಹೆಣ್ಮಕ್ಳಿಗೆ ಅನ್ಯಾಯ ಆದರೂ ಕೂಡ ಸಹಿಸ್ಕೊಂಡಿರ್ಬೇಕು. ಯಾರೋ ಕಾರ್ತಿಕ್ ಗೌಡ ತಂದಿದ್ದಾನಲ್ಲ, ಕಾರ್ತಿಕ್ ಗೌಡನು DK Shivakumar ಮನೇಲಿ ಕೆಲ್ಸಕ್ಕಿದ್ನಾ? ಸಿದ್ದರಾಮಯ್ಯ ಸಾಹೇಬ್ರ ಮನೇಲಿ ಕೆಲ್ಸಕ್ಕಿದ್ನಾ? ಯಾರ ಮನೇಲಿ ಕೆಲ್ಸಕ್ಕಿದ್ದಿದ್ದು? ಕೆಲ್ಸಕ್ಕಿದ್ದಿದ್ದು ಭವಾನಿ ಮೇಡಮ್ ಅವ್ರ ಮನೆಯಲ್ಲಿ, ರೇವಣ್ಣ ಅವ್ರ ಮನೆಯಲ್ಲಿ. ಈ ಎಲ್ಲ ವಿಡಿಯೋಗಳಾಗಿರೋದೆಲ್ಲಿ? ಭವಾನಿ ಮೇಡಮ್ ಒಳ್ಳೆ ನರಸೀಪುರದ ಮನೆಯಲ್ಲಿ, ಸಂಸದರ ಅತಿಥಿ ಗೃಹದಲ್ಲಿ ಇಲ್ಲಿ ನಡೆದಿರ್ತಕ್ಕಂಥದ್ದು. JDS ಪಕ್ಷದಲ್ಲಿರ್ತಕ್ಕಂಥ ನಾಯಕರಿಗೆ ಮಾನ ಮರ್ಯಾದೆ ಇದ್ದರೆ ಫಸ್ಟು ಅವನ್ನ ಪಕ್ಷದಿಂದ ಹೊರಗಾಕಿ ಜೈಲಿಗೆ ಕಳಿಸ್ತಕ್ಕಂಥ ಕೆಲಸ ಮಾಡೋದಕ್ಕೆ ಹೋರಾಟ ಮಾಡಬೇಕು. ಈ ರಾಜ್ಯದಲ್ಲಿ ತಾಯಂದ್ರೆ ಹೆಣ್ಣು ಮಕ್ಕಳು ನೋಡ್ತಾ ಇದ್ದಾರೆ, ಇವ್ರ ಆಟ ಎಲ್ಲ ನೋಡ್ತಾ ಇದ್ದಾರೆ. ಇವಾಗೇ ತೊಳೆದಾಕಿದ್ದಾರೆ ಇವ್ರನ್ನೆಲ್ಲ. ಮುಂದಿನ ದಿನಗಳಲ್ಲಿ ಇವ್ರನ್ನೆಲ್ಲ ಸರ್ಫೆಕ್ಸಲ್ಲಿ ಹಾಕಿ ಪಾತ್ರೆ ಉಜ್ಜಿದಂಗೆ ಉಜ್ಜಿ ಆಚೆಗೆ ಬಿಸಾಕ್ತಾರೆ. ನಿಮ್ಗೆ ಮಾನ ಮರ್ಯಾದೆ ಇದ್ದರೆ ಫಸ್ಟ್ ನೀವು ಪ್ರಜ್ವಲ್ನ ತೊಗೊಂಬಂದು SIT ಮುಂದೆ ಹಾಜರುಪಡಿಸಿ, ಆಮೇಲೆ ನೀವು ಪ್ರತಿಭಟನೆ ಮಾಡಿರಿ. ಯಾರ ಬಗ್ಗೆ ಪ್ರತಿಭಟನೆ ಮಾಡಬೇಕಾಗಿರೋದು? ನೀವು ಹೇಳ್ತಿರಲ್ಲ ಸದಾ ನಾವು ಹೆಣ್ಣು ಮಕ್ಕಳು ಪರವಾಗಿದ್ದೀರಿ ಅಂತ, ಡೋಂಗಿತನ. ನೀವು ಹೆಣ್ಣು ಮಕ್ಳಿಗೆ ಅನ್ಯಾಯ ಆಗಿದೆ, ಫಸ್ಟ್ ಅವ್ರಿಗೆ ನ್ಯಾಯ ಕೊಡಬೇಕು. ನೀವು ಪ್ರತಿಭಟನೆ ಮಾಡ್ತಾ ಇರೋದು ಖಂಡನೀಯ. ಪ್ರತಿಭಟಿಸುವ ಹಕ್ಕು ಎಲ್ರಿಗೂ ಇದೆ. ಯಾವುದಕ್ಕೆ ಪ್ರತಿಭಟಿಸಬೇಕು ಅದಕ್ಕೆ ಪ್ರತಿಭಟನೆ ಮಾಡೋದನ್ನು ಬಿಟ್ಟು ನೀವು ಈ ರೀತಿ ಮಾಡ್ತಾ ಇರೋದು ಸರಿಯಲ್ಲ.